ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಇವತ್ತು ವೀಡಿಯೋಸ್ ಮಾಡ್ತಾ ಇದ್ದೀನಿ ರೀ. ಇವತ್ತು ನಾಟ್ ಅದ ರೀ, ಅದಕ್ಕೆ ವೀಡಿಯೋಸ್ ಮಾಡ್ತಾ ಇದ್ದೀನಿ ರೀ ಸ್ನೇಹಿತರೆ. ವಿಡಿಯೋ ಕೀಪ್ ಮಾಡದೆ ಪೂರ್ತಿ ವೀಡಿಯೋಸ್ ನೋಡ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಯಾಕಂದ್ರೆ ನಾನು ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾಯಿದ್ರಲ್ಲ ಸ್ನೇಹಿತರೆ. ನಾನು ಒಂದೇ ಫೋನ್ ಇರೋದ್ರಿಂದ ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಅಂತ ನಾನು ಅಂದಿದ್ದಲ್ಲ ರೀ ಸ್ನೇಹಿತರೆ. ಒಂದೇ ಫೋನ್ ಇದ್ದರೂ ವಿಡಿಯೋ ಮಾಡ್ಬೋದು ರೀ ಫ್ರೆಂಡ್ಸ್. ಆದರೂ ನಾವು ಊರಲ್ಲಿ ರೀ, ನಮ್ಮ ಮನೆಯವರು ಪಕ್ಕದ ಹಳ್ಳಿಗೆ ಕೆಲಸ ಮಾಡೋಕೆ ಹೋಗ್ತಾರೆ ರೀ ತೋಟದಲ್ಲಿ. ಅವರು ಬೆಳಗ್ಗೆ ಆರು ಗಂಟೆಗೆ ಹೋಗ್ತಾರೆ ರೀ, ಮತ್ತು ಸಂಜೆ ಆರು ಗಂಟೆಗೆ ಬರ್ತಾರೆ ರೀ. ಫೋನ್ ಅವ್ರ ಹತ್ರನೇ ಇರ್ತದಲ್ಲ ರೀ. ಈಗ ಸೋರ್ಗಳು ಸೋರ್ ಅಲ್ಲಿ ರೀ ಮಾಲಕರದು ಏನು ಮಾಡ್ತಾಯಿದ್ದೀಯಪ್ಪ, ಎಲ್ಲ ತೋಟದಲ್ಲಿ ಏನು ಕೆಲಸ ಮಾಡ್ತಾಯಿದ್ದೆ ಅಂತ ಫೋನ್ ಹಚ್ಚಿ ಕೇಳ್ತಾರಲ್ಲ ರೀ. ಹಾಗಾಗಿ ಫೋನು ಅವರೇ ತೊಗೊಂಡು ಹೋಗ್ತಾರೆ ರೀ. ನಂಬಲ್ಲಿ ಫೋನೇ ಇರೋದಿಲ್ಲ ರೀ. ಮತ್ತು ಅವರು ಬೆಳಗ್ಗೆ ಆರು ಗಂಟೆಗೆ ಹೋದರು ಸಂಜೆ ಆರು ಗಂಟೆಗೆ ಬರ್ತಾರೆ ರೀ. ನಾನು ವೀಡಿಯೋಸ್ ಹೇಗೆ ಮಾಡ್ಬೇಕು ರೀ ಫ್ರೆಂಡ್ಸ್, ನೀವೇ ಹೇಳಿ ನೋಡೋಣ. ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ ಎಲ್ಲರೂ ಕೂಡ ಕ್ಷಮಿಸಿ ಸ್ನೇಹಿತರೆ. ನಾನು ಅದಕ್ಕೆ ವೀಡಿಯೋಸ್ ಮಾಡ್ತಾಯಿಲ್ಲ ರೀ. ಆವಾಗ ಒಂದೇ ತೋಲಿ ಇದ್ದೇವಲ್ಲ ರೀ, ಎಲ್ಲ ಮಕ್ಕಳು, ನಾವು, ನಮ್ಮ ಮನೆಯವರು ತೋಟದಲ್ಲೇ ಇದ್ದು ಕೆಲಸ ಮಾಡ್ತಿದ್ದೇವೆ ರೀ. ಈಗ ಹಾಗಿಲ್ಲ ರೀ ಫ್ರೆಂಡ್ಸ. ನನಗೂ ಸ್ವಲ್ಪ ಆಪ್ರೇಷನ್ ಆಯ್ತಲ್ಲ ರೀ, ಹಾಗಾಗಿ ಅಜ್ಜಿ ಅದು ಏನು ಕೂಡ ಎತ್ತಬಾರ್ದಲ್ಲ ರೀ. ಹಾಗಾಗಿ ನಾನು ಇಲ್ಲೇ ಊರಲ್ಲೇ ಹತ್ತಿರದಲ್ಲಿ ಸದೆ ಅದು ತೆಗಿಯೋಕೆ, ಕಳೆ ತೆಗಿಯೋಕೆ ಹೋಗ್ತಾಯಿದ್ದೀನಿ ರೀ. ನಮ್ಮ ಮನೆಯವ್ರಂತೂ ಅವರೇ ಒಬ್ಬರೇ ಉಳ್ದಾರೆ ರೀ ದುಡಿಯೋಕೆ ಅಲ್ಲಿ ತೋಟದಲ್ಲಿ. ಅದಕ್ಕೆ ಅವ್ರು ಬೆಳಗ್ಗೆ ಆರು ಗಂಟೆಗೆ ಹೋಗಿ ಸಂಜೆ ಆರು ಗಂಟೆಗೆ ಬರ್ತಾರೆ ರೀ. ಫೋನ್ ಅವ್ರ ಬಲ್ಲೇ ಇರ್ತದೆ ರೀ, ಫೋನ್ ನನ್ನ ಹತ್ರ ಇರೋದೇ ಇಲ್ಲ ರೀ. ಅವರು ಬೆಳಗ್ಗೆನೇ ತೊಗೊಂಡೋಗಿ ಮತ್ತು ಸಂಜೆ ಆರು ಗಂಟೆಗೆ ಬರ್ತಾರೆ ರೀ. ಅವರು ನಟ್ನೂ ಇಡೋದಿಲ್ಲ ರೀ. ಒಂದೊಂದು ದಿವಸ ನಟ್ ಇತ್ತಂದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಕೆ ಪ್ರಯತ್ನ ಪಡ್ತೀನಿ ರೀ. ಒಂದೊಂದು ದಿವಸ ಮುಂಜೆ ತಡ ಮಾಡಿ ಹೋದ್ರಂದ್ರೆ ವೀಡಿಯೋಸ್ ಮಾಡ್ತಾಯಿದ್ದೀನಿ ರೀ. ಅವರು ಜಲ್ದಿನೇ ಹೋದ್ರಂದ್ರೆ ನನಗೆ ವೀಡಿಯೋ ಮಾಡೋಕೆ ತುಂಬಾ ಕಷ್ಟ ಆಗ್ತಾಯಿದೆ ಸ್ನೇಹಿತರೆ. ಹಾಗಾಗಿ ಒಂದೇ ಫೋನ್ ಇರೋದ್ರಿಂದ ನನಗೂ ಕೂಡ ವೀಡಿಯೋಸ್ ಮಾಡೋಕೆ ಆಗ್ತಾಯಿಲ್ಲ ರೀ. ನಾನು ಇಲ್ಲಾಂದರೆ ದಿನಾಲೂ ವೀಡಿಯೋಸ್ ಅಪ್ಲೋಡ್ ಮಾಡ್ತಾಯಿದ್ದೆ ಸ್ನೇಹಿತರೆ. ಅದಕ್ಕೆ ಹೀಗಾಗಿದೆ ರೀ. ಏನು ಮಾಡ್ತೀರಾ ಫ್ರೆಂಡ್ಸ್, ನಾನು ಎಷ್ಟು ದಿವಸ ನಿಮ್ಮ ಜೊತೆಗೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ನಿಮ್ಮೆಲ್ಲರೂ ಕಮೆಂಟ್ ನೋಡಿ ನನಗೂ ಕೂಡ ತುಂಬ ಖುಷಿ ಆಗ್ತಿತ್ತು ರೀ ಫ್ರೆಂಡ್ಸ್. ಅದಕ್ಕೆ ಈ ರೀತಿ ನಮಗೂ ಹಿಂಗಾಗ್ಯದ ನೋಡಿರಿ. ಹಾಗಾಗಿ ನಾನು ವೀಡಿಯೋಸ್ ಮಾಡೋಕೆ ಆಗ್ತಾಯಿಲ್ಲ ರೀ ಫ್ರೆಂಡ್ಸ್. ಎಲ್ಲರೂ ಕೂಡ ಕ್ಷಮಿಸ್ರಿ ಪ್ಲೀಸ್. ನಮ್ಮ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ ಫ್ರೆಂಡ್ಸ್. ಪ್ಲೀಸ್ ನನಗೆ ಸಹಾಯ ಮಾಡಿ, ವಿಡಿಯೋ ಲಿಂಕ್ ಹಾಕಿ, ನಿಮ್ಮ ಫೋನ್ ನಂಬರ್ ಹಾಕಿ, ನಿಮಗೆ ಹೇಗೆ ಸಹಾಯ ಮಾಡಬೇಕಂತ ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾಯಿದ್ರ ಸ್ನೇಹಿತರೆ. ಅದಕ್ಕೆ ಫೋನ್ ನಂಬರ್ ಹಾಕಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿದ್ರೆ. ವಿಡಿಯೋ ಲಿಂಕ್ ಅಂದ್ರೆ ನನಗೆ ಅದನ್ನು ಕೂಡ ಏನೂ ಕೂಡ ಅರ್ಥ ಆಗೋದಿಲ್ಲ ರೀ ಸ್ನೇಹಿತರೆ. ನಾನು ಸಾಲಿ ಕೂಡ ಜಾಸ್ತಿ ಕಲ್ತಿಲ್ಲ ರೀ, ಭಾಳ ಅಂದ್ರೆ ನಾನು ಏಳನೇ ಅಷ್ಟೇ ಸಾಲಿ ಕಲ್ತಿದ್ದೀನಿ ರೀ ಸ್ನೇಹಿತರೆ. ವಿಡಿಯೋ ಲಿಂಕ್ ಅಂದರೆ ನನಗೂ ಗೊತ್ತೇ ಇಲ್ಲ ರೀ. ಅದಕ್ಕೆ ಕಮೆಂಟ್ ಬಾಕ್ಸಲ್ಲಿ ಎಲ್ಲರೂ ಕೇಳ್ತಾ ಇದ್ರು ಸ್ನೇಹಿತರೆ, ನಿಮಗೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀರಾ. ನಿಮ್ಮ ವಿಡಿಯೋ ಲಿಂಕ್ ಇಲ್ಲ, ಫೋನ್ ನಂಬರ್ ಇಲ್ಲ, ನಿಮ್ಮ ಅಡ್ರೆಸ್ ಇಲ್ಲ, ನಿಮ್ಮ ಊರ ಹೆಸರಿಲ್ಲ, ಏನಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿರ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.